ನಮಸ್ತೆ ಕರ್ನಾಟಕ. ಹೀಗೆ ಶುರುವಾದ ಸಂಬಂಧ ಮುಂದೆ ಗಾಢವಾಗಿ ಬೆಳೀತಾ ಹೋಯಿತು. ಕೀರ್ತನ್ ಮತ್ತು ಆದಾವನ್ ಇಬ್ಬರಿಗೂ ಶ್ರುತಿ ಅಂದರೆ ಸ್ವಂತ ಅಕ್ಕನಿಗಿಂತ ಹೆಚ್ಚೆ ಎನ್ನುವಷ್ಟು ಪ್ರೀತಿ. ತಾವು ಏನೇ ತೆಗೆದುಕೊಂಡ್ರೂ ಅದರ ಶ್ರುತಿಗೆ ಸಹ ತೆಗೆದುಕೊಂಡು ತಮ್ಮ ಮೊದಲ ಸಂಬಳದಲ್ಲಿ ಶ್ರುತಿಗೆ ಬಟ್ಟೆ, ಸ್ಮಿತಾಳಿಗೆ ಬಟ್ಟೆ, ಹೀಗೆ ಪುಟ್ಟ ಪುಟ್ಟ ಸಂತೋಷವನ್ನು ಸಂಭ್ರಮಿಸ್ತಿದ್ದವರಿಗೆ ಶ್ರುತಿ ಹೇಳದೆ ಕೇಳದೆ ಮನೆಯನ್ನು ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗಿದ್ದು ಆಶ್ಚರ್ಯವೇ ಸರಿ. ಅದಕ್ಕಾಗಿ ಹುಡುಗ ಅವಳು ತನ್ನ ಊರಿಗೆ ಬಂದರೂ ಸಹ ಗೊತ್ತಿಲ್ಲದಂತೆ ವರ್ತಿಸ್ದ. ಅಲ್ಲ ಶ್ರುತಿಯವರೇ, ನೀವ್ಯಾಕೆ ಇವರಿಬ್ಬರಿಗೂ ಹೇಳದೆ ಅಲ್ಲಿಂದ ಮನೆ ಖಾಲಿ ಮಾಡಿದ್ದೀರಿ ಎಂದು ಕೇಳಿದ ಪ್ರವೀಣ್ನಿಂದ ಕಡೆಗೆ ಬೆವರಿದ್ಲು ಅನು. ಅದು ಪ್ರವೀಣ್ ರವರೇ, ಮತ್ತೆ ನನ್ನ ಗಂಡನನ್ನು ಕೊಂದ ಪಾಪಿಗಳನ್ನ ನೋಡಿದಂತ ಅನ್ನಿಸ್ತು. ಅಷ್ಟು ಮಾತ್ರವಲ್ಲದೆ ಮನೆಯ ಓನರ್ ಸಹ ಏನಮ್ಮ ಆ ಹುಡುಗರು ಯಾಕೆ ಪದೇ ಪದೇ ನಿಮ್ಮ ಮನೆಗೆ ಎಂದು ಕೇಳಿದರು. ನನ್ನಿಂದ ಯಾಕೆ ಸುಮ್ಮನೆ ಇವ್ರಿಗೆ ತೊಂದರೆ ಎಂದು ಅಲ್ಲಿಂದ ಮನೆ ಖಾಲಿ ಮಾಡಿ ಬಂದೆ ಎಂದು ಅರ್ಧ ಸತ್ಯವನ್ನಷ್ಟೇ ಹೇಳಿದ್ಲು ಶ್ರುತಿ. ಅವಳ ಮಾತನ್ನು ಆಲಿಸಿ ಅವಳನ್ನೇ ಕೆಂಗಣ್ಣಿನಿಂದ ನೋಡಿದ ಹುಡುಗ, ಅಲ್ಲ ಅಕ್ಕ, ನಿನ್ನ ಪಾಲಿಗೆ ನಾವಿಬ್ಬರು ಸತ್ತು ಹೋಗಿದ್ವಾ ಹೇಗೆ ಅಂತ ಯಾರೋ ಮೂರನೇ ವ್ಯಕ್ತಿ ಮಾತನ್ನು ಕೇಳಿ ನಮ್ಗೆ ಹೇಳದೆ ಬಿಟ್ಟು ಹೋಗಿದೆಯಲ್ಲ ಎಂದ ತುಸು ಬೇಸರದಿಂದ. ಸಾರಿ ಕಣೋ ಅದು ಎಂದು ಶ್ರುತಿ ಕಣ್ ತುಂಬಿಕೊಂಡು. ಈ ಸಾರಿ ಎಲ್ಲ ನೀನೇ ಇಟ್ಕೋ, ಆದರೆ ನನಗೊಂದು ಮಾತು, ಇನ್ನಿಂತಹ ಪರಿಸ್ಥಿತಿ ಬಂದರೂ ನನಗೆ ಹೇಳದೆ ಎಲ್ಲಿ ಹೋಗೋದಿಲ್ಲ ಎಂದು ಕೇಳಿದ ಹುಡುಗ ಅವನ ಮಾತಿಗೆ ಹಿಂದು ಮುಂದೆ ಯೋಚಿಸಿದ ಹುಡುಗಿ ಸರಿ ಎಂದು ಮಾತು ಕೊಟ್ಟುಬಿಟ್ಲು. ಮುಂದೆ ಬಂದು ಒದಗುವ ಸಂಕಷ್ಟದ ಅರಿವಿರದೆ. ಅವರ ಮಾತಿಗೆ ಖುಷಿಯಾದ ಹುಡುಗ thank you so much ಅಕ್ಕ ಹೇಳಿ ಅವಳನ್ನು ಲಘುವಾಗಿ ಅಪ್ಪಿದ್ರೆ ಕಣ್ಣಿನಲ್ಲಿ ಎರಡು ಹನಿ ನೀರು ಉದುರಿತ್ತು. ಇವರಿಬ್ಬರ ಪ್ರೀತಿಯನ್ನು ಕಂಡು ಮೂಕ ವಿಸ್ಮಿತರಾದರು ಉಳಿದವರು. ಅಲ್ಲ ಅಕ್ಕ, ಇದೆಂಥ ಮೋಸ, ನೀವಿಬ್ಬರು ಮಾತ್ರನಾ, ನಾನಿಲ್ವಾ ಎಂದು ಹುಸಿ ಮುನಿಸು ತೋರಿದ ಕೀರ್ತನ್. ಅಯ್ಯೋ ನೀನು ಬಾರೋ ತಮ್ಮ ಎಂದು ಕರೆದ್ಲು ಶ್ರುತಿ. ಅವರಿಬ್ಬರನ್ನ ಅಪ್ಪಿದ ಹುಡುಗ, ಅಕ್ಕ ಇನ್ಯಾವತ್ತೂ ಬಿಟ್ಟು ಹೋಗಬೇಡ ಕಣೆ ಕಣ್ ತುಂಬಿಕೊಂಡು ಹೇಳಿದ ಅವನ ಮಾತಿಗೆ ಇಲ್ಲವೆಂದು ತಲೆಯಾಡಿಸಿದ ಹುಡುಗಿ, ಇಲ್ಲ ಇಲ್ಲ ಕೀರ್ತಿ, ಇನ್ನು ಮುಂದೆ ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಎಂಬಂತೆ ಹೇಳಿದ್ಲು. ಖುಷಿಯಲ್ಲಿದ್ದ ಅವರಿಬ್ಬರು ತಮ್ಮಂದಿರ ಕಣ್ಣಿಂದಲೂ ಸಂತೋಷಕ್ಕೆರಡನಿ ಕಣ್ಣೀರು ಉದುರಿತ್ತು. ಅವರ ಬಾಂಧವ್ಯ ನೋಡಿದ ಇನ್ನು ಮೂವರಿಗೂ ಖುಷಿಯಾಯಿತು. ಏನು ಶ್ರುತಿ ಅಕ್ಕ, ತಮ್ಮಂದಿರು ಸಿಕ್ಕ ಮೇಲೆ ಈ ತಂಗಿ ಬೇಡ ಅಲ್ವಾ ನಿನಗೆ ಎಂದು ಕೇಳಿದ್ಲು ಅನು ಹುಸಿ ಮುನಿಸು ತೋರಿ. ಅಯ್ಯೋ ಅನು, ನಿನ್ನನ್ನು ಮರೆಯೋದುಂಟೆ ಕಂದ, ನೀನು ನನ್ನ ಪುಟ್ಟ ತಂಗಿ, ಯಾವಾಗಲೂ ಆ ಜಾಗದಲ್ಲಿರ್ತೀಯ, ನಿನ್ನ ಜಾಗವನ್ನು ಯಾರು ಬಂದರೂ ಎಂದು ನಾನು ಬಿಟ್ಕೊಡೋದಿಲ್ಲ ಸರಿನಾ ಎಂದು ಹೇಳಿದ್ಲು ಶ್ರುತಿ ಅವರನ್ನು ಬಿಟ್ಟು. ನಕ್ಕು ತಲೆ ಆಡಿಸಿದ ಹುಡುಗಿ ಊಟಿ ಮಾಡೋಣ ಎಂದು ಎದ್ದು ನಿಂತಳು. ತಕ್ಷಣ ಅಮ್ಮ ಹೇಳಿ ಕುಳಿತುಬಿಟ್ಟ. ಏನಾಯಿತು ಅನು ಎಂದು ಗಾಬರಿಯಿಂದ ಕೇಳಿದ ಪ್ರವೀಣ. ಕಾಲು ಸ್ವಲ್ಪ ನೋವ್ತಾ ಇದೆ ಪ್ರವೀಣ್ ಅವರೇ ಎಂದು ಹೇಳಿದರು ಹುಡುಗಿ. ತುಂಬ ನೋವಂದರೆ ಹೇಳಿ ಅನು, ಹಾಸ್ಪಿಟಲ್ಗೆ ಹೋಗೋಣ ಎಂದು ಹೇಳಿದ ಹುಡುಗನಿಗೆ ತನ್ನ ತಂಗಿ ಮೇಲೆ ತುಸು ಹೆಚ್ಚೇ ಪ್ರೀತಿ.
ಇಲ್ಲ ಪರವಾಗಿಲ್ಲ ಪ್ರವೀಣ್ ಅವರೇ, ನಾನು ಸ್ವಲ್ಪ ಹೊತ್ತು ರೂಮ್ಗೆ ಹೋಗಿ ರೆಸ್ಟ್ ಮಾಡ್ತೀನಿ ಎಂದು ಹೇಳಿದ ಹುಡುಗಿ ನಿಧಾನವಾಗಿ ಹೆಜ್ಜೆ ಇಡಲು ಶುರು ಮಾಡಿ ನೋವಿಗೆ ಮುಖವನ್ನು ಕಿವುಚುವುದನ್ನು ಕಂಡ ಪ್ರವೀಣ ತಾನೇ ಅವಳ ಹೆಗಲನ್ನು ಬಳಸಿ ನಿಧಾನವಾಗಿ ಕರ್ಕೊಂಡು ಹೋದರೆ, ಪಾಪ ಹುಡುಗನ ಮುಖ ಕೋಪದಿಂದ ಕೆಂಪಾದರೆ ಪಾಪ ಅಲ್ವಾ ಅನು ಅವರು ಎಂದು ಬೇಸರ ತೋರಿದ ಕೀರ್ತನ್. ಹೌದು ಕೀರ್ತು, ಪಾಪ ಅವಳು ತುಂಬ ಒಳ್ಳೆ ಹುಡುಗಿ ಗೊತ್ತಾ, ನಾನು ಇಲ್ಲಿವರೆಗೂ ಸ್ವಲ್ಪ ಕಾಲ ಖುಷಿಯಾಗಿದ್ದೇನೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಒಂದೇ ಹೇಳಿದ ಹುಡುಗಿ ಚಂದವಾಗಿ ಮುಗುಳ್ನಕ್ಕರೆ ಕೋಪ ಮಾಡಿಕೊಂಡ್ಳು ಪ್ರಣೀತಾ. ಎಲ್ರಿಗೂ ಅದು ಏನು ಮೋಡಿ ಮಾಡಿದಾಳೆ ಏನೋ ಎಂದು. ಹೌದೌದು ಬಿಡಿ ಎಂದ ಹುಡುಗ ಪ್ರಣೀತಾಳ ಕಡೆ ತಿರುಗಿ, ಪ್ರಾಣಿ ನಿನಗೆ ಹೇಗಿದೆಯೋ ಈಗ ನೋವು, ತುಂಬ ಕಾಲು ನೋವಿದೆಯೇ ಎಂದು ಕಾಳಜಿಯಿಂದ ಕೇಳಿದರೆ ಅವನ ಮಾತನ್ನು ಕೇಳಿ ಉಬ್ಬಿ ಹೋದ ಹುಡುಗಿ ಹೌದು ಮಾವ ತುಂಬ ಕಾಲು ನೋವು ಎಂಬಂತೆ ಕಣ್ಣೀರು ಸುರಿಸಿದ್ಲು ಹುಡುಗಿ ನಾಟಕೀಯವಾಗಿ. ಅವಳ ನಾಟಕವನ್ನು ನಿಜವೆಂದು ನಂಬಿದ ಹುಡುಗ ಅಯ್ಯೋ ನಾನು ನಿಮ್ಮನ್ನ ರೂಮಿಗೆ ಬಿಟ್ಟು ಬರ್ತೀನಿ ಎಂದು ಅವಳನ್ನು ಎತ್ಕೊಂಡು ಹೋದರೆ ಎಷ್ಟು ಚಂದವಾದ ಜೋಡಿ ಅಲ್ವಾ ಎಂದು ಮಾತನಾಡಿಕೊಂಡ್ರು ಕೀರ್ತನ್ ಮತ್ತು ಶ್ರುತಿ. ಪ್ರಾಣಿ ಕಂದ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾಯ್ತಾ ಎಂದು ಅವಳ ತಲೆಯನ್ನು ಸವರಿ ಬಾಗಿಲನ್ನು ಹಾಕ್ಕೊಂಡು ಹುಡುಗ ಆಚೆ ಬಂದರೆ, ಅಯ್ಯೋ ನನ್ನ ಮಾವನಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಬಂದುಬಿಟ್ಟಿದೆ, ಏನೇನು ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡಿದ್ದು, ಇವ್ರ ಕಂಡ್ರೆ ಆಗೋದಿಲ್ಲ, ನಾನು ಏನೇನೋ ಯೋಚಿಸ್ಬಿಟ್ಟೆ, ನನ್ನ ಸಮಯವನ್ನು ಸುಮ್ಮನೆ ಹಾಳು ಮಾಡಿಕೊಂಡೆ, ಆದರೂ ಅವಳು ಇಷ್ಟು ಹಠ ಮಾಡೋ ಬದಲು ಒಮ್ಮೆ ಮಾವನ ಬಳಿ ಮಾತನಾಡಿದ್ರೆ ಆಗ್ತಿತ್ತು ಎಂದು ನಿಟ್ಟುಸಿರು ಬಿಟ್ಲು ಹುಡುಗಿ. ತಾನು ಆದವನ ಮನೆಯಲ್ಲಿ ಇರೋದರಿಂದ ಹೆಚ್ಚು ಏನು ಅವಳನ್ನು ಮಾತನಾಡಿಸದೆ ಸ್ವಲ್ಪ ಹೊತ್ತು ಮಲಗು ಪುಟ ಎಂದು ಹೇಳಿ ಆಚೆ ಬಂದುಬಿಟ್ಟ ಹುಡುಗ. ಅವನು ಹೋದ ಬಳಿಕ ತನ್ನ ಕಾಲನ್ನು ನೋಡಿಕೊಂಡ ಹುಡುಗಿ, ಅಯ್ಯೋ ಮಾರಮ್ಮ ಕಾಲೆಷ್ಟು ನೋವ್ತಾ ಇದೆ ಗೊತ್ತಾ, ಹೇಳಬೇಕು ಅಂದರೆ ದೊಡ್ಡ ಗಾಯಕ್ಕಿಂತ ಚಿಕ್ಕ ಗಾಯವೇ ಎಷ್ಟು ನೋವಾಗುತ್ತೆ ಗೊತ್ತಾ, ಅದಕ್ಕೆ ದೊಡ್ಡವ್ರು ಹೇಳೋದು ಅನಿಸುತ್ತೆ ಕೋಪದ ಗಾಯಕ್ಕೆ ಬುದ್ಧಿ ಕೊಡಬಾರ್ದು ಎಂದು. ನಾನು ಕಾಲು ಕೊಟ್ಟದಕ್ಕೆ ಕಾಲು ಗಾಯ ಆಯಿತು ಎಂದು ಬೇಸರ ತೋರಿಸ್ತಿದ್ಲು ಹುಡುಗಿಯ ಮುಂದೆ ಯಾರೋ ಬಂದು ನಿಂತಂತಾಗಿ ತಲೆ ಎತ್ತಿದವಳ ಕಣ್ಣಿಗೆ ಕಂಡಿದ್ದು ಅವಳ ಮನದರಸ. ಅವನನ್ನು ನೋಡಿದರೂ ಸಹ ನೋಡದಂತೆ ಮುಖ ತಿರುಗಿಸಿದ್ದು ಹುಡುಗಿ. ಕೋಪ ಇತ್ತಲ್ಲ, ಏನು ಮೇಡಮ್ ಆಗಲೇ ಏನೋ ಕೊಟ್ಬಿಟ್ಟು ಸುಮ್ಮನೆ ಬಂದುಬಿಟ್ರೆ ನಮ್ಮಂಥ ಬಡಪಾಯಿಗಳು ಏನು ಮಾಡೋದು ಹೇಳಿ, ಅದಕ್ಕೆ ವಾಪಸ್ ಕೊಡೋದಕ್ಕೆ ಬಂದೆ, ಎಲ್ಲಿ ನಿಮ್ಮ ಕೆನ್ನೆ ತೋರಿಸಿ ಎಂದು ಹುಡುಗ ಹೇಳಿದರೆ, ಅಂದರೆ ನಿಮ್ಮ ಅರ್ಥ ಏನು ಎಂದು ತನ್ನ ಎರಡೂ ಕೈಯಿಂದ ಕೆನ್ನೆಯನ್ನು ಮುಚ್ಚಿಕೊಂಡಿತು ಹುಡುಗಿ ಗಾಬರಿಯಿಂದ. ಅಯ್ಯೋ ಮೇಡಮ್ ತುಂಬ ಓವರಾಗಿ ಥಿಂಕ್ ಮಾಡಬೇಡಿ ಎಂದ ಹುಡುಗ ನಗುವನ್ನು ತಡೆದುಕೊಳ್ಳುತ್ತಾ. ನಾನೇನು ಓವರಾಗಿ ಥಿಂಕ್ ಮಾಡ್ತಿಲ್ಲ ಎಂದ್ಲು ಹುಡುಗಿ ತನ್ನ ಕೆನ್ನೆಯ ಮೇಲಿನ ಎರಡು ಕೈಗಳನ್ನು ಸರಿಸುತ್ತಾ. ಹೌದೌದು, ಅದಕ್ಕೆ ಅಲ್ವಾ ಕೆನ್ನೆಯನ್ನು ಮುಚ್ಕೊಂಡಿದ್ದು ಎಂದು ಕೇಳಿದ ಹುಡುಗ. ಅಯ್ಯೋ ದೇವ್ರೆ, ನೀವು ಅವತ್ತು ನನಗೆ ಹೊಡೆದಿದ್ರಿ ಅಲ್ವಾ, ಅದೇ ಭಯ ಇನ್ನೂ ಇದೆ, ಅದಕ್ಕೆ ಕೆನ್ನೆ ಮುಚ್ಕೊಂಡಿದ್ದು ಎಂದು ದಬಾಯಿಸಿದ್ಲು ಹುಡುಗಿ. ಹಲೋ ಮೇಡಮ್, ನನಗೇನು ಯಾವಾಗಲೂ ಹೊಡೆಯೋದೇ ಕೆಲಸ ಅಲ್ಲ, ನಿಜ ಹೇಳಬೇಕಂದ್ರೆ ನಾನು ಹೊಡೆದ ಮೊದಲ ಹುಡುಗಿ ನೀವೇ ಎಂದ ಎತ್ತಲು ನೋಡುತ್ತಾ. ಹೌದಾ ಎಂದ ಹುಡುಗಿ ಸ್ವಲ್ಪ ಕಾಲ ಸುಮ್ಮನಿದ್ದು, ಯಾಕೆ ಹೊಡೆದಿದ್ದು ನೀವು ನನಗೆ ಎಂದು ಕೇಳಿದ್ಲು ಅವನನ್ನೇ ನೇರವಾಗಿ ದೃಷ್ಟಿಸುತ್ತಾ. ಯಾಕೆ ಯಾಕೆ ಅಂದರೆ ನೀನು ತುಂಬ ನನಗೆ ಕೋಪ ಬರೋ ರೀತಿ ಮಾಡ್ತೀಯಾ ಅದಕ್ಕೆ ಎಂದ ಹುಡುಗನಿಗೆ ನಿಜವಾದ ಕಾರಣ ಹೇಳಲು ಮನಸ್ಸಾಗಲಿಲ್ಲ. ಹೌದಾ, ನಿಜಾನಾ, ಇದನ್ನು ನಂಬೋದೆ ಎಂದು ರಾಗ ಎಳೆಯಿತು ಹುಡುಗಿ.
ಹೌದು ಎಂದ ಹುಡುಗನಿಗೆ ಅವಳ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಲು ಆಗಲಿಲ್ಲ. ಬೇರೆ ಕಡೆ ನೋಡ್ತಾ ಮಾತನಾಡ್ತಿದ್ದ. ಅಲ್ಲ, ನೀವ್ಯಾಕೆ ಬೇರೆ ಕಡೆ ನೋಡ್ತಾ ಮಾತನಾಡ್ತಿರೋದು? ನನ್ನ ಮುಖವನ್ನು ನೋಡಿ ಮಾತನಾಡಿ ಎಂದು ಗದರಿದ್ಲು ಹುಡುಗಿ. ಹಲೋ, ನನಗೆ ನಿನ್ನಂಥ ಅಳುಮುಂಜಿ ಮುಖ ನೋಡೋದಕ್ಕಾಗೋದಿಲ್ಲ ಎಂದು ಹುಡುಗ ಬೇಕು ಬೇಕೆಂದೆ. ಹೇಗಿದ್ದೀರ ನೋಡಿ ಅಲ್ಲ ನೀವು ಹೇಳೋ ಹಾಗೆ ನಾನು ಯಾವಾಗಲೂ ಅಳ್ತಾ ಇರೋದಿಲ್ಲ ಗೊತ್ತಾ ಎಂದ್ಲು ಹುಡುಗಿ ಮುನಿಸಿನಿಂದ. ಸರಿ ಬಿಡು ಆಯ್ತು, ಇವಾಗ ನಾನು ಯಾಕೆ ಬಂದೆ ಅಂದರೆ ಎಂದು ರಾಗ ಎಳೆದ ಹುಡುಗ. ಯಾಕೆಂದು ಕೇಳಿದ ಹುಡುಗಿಗೆ ತುಸು ಭಯವೇ. ಅಯ್ಯೋ, ನಾನು ನಿನ್ನ ಕೆನ್ನೆಗೆ ಹೊಡೆಯೋದಕ್ಕೆ ಬರಲಿಲ್ಲ, ಅದು ಅಕ್ಕ ಇವತ್ತು ಕತೆ ಹೇಳ್ತು, ಅದೇ ನೆನಪಲ್ಲಿರ್ತಾರಲ್ವಾ ಎಂದು ಅವನ ಮಾತು ಮುಗಿಯೋ ಮುನ್ನವೇ ಹೌದು ಹೌದು ನನಗೂ ಸಹ ಗೊತ್ತು, ಪಾಪ ಅಲ್ವಾ ಅಕ್ಕ ನಮ್ಗೆ ಇಷ್ಟು ಬೇಸರ ಆಗ್ತಿದೆ ಅಂದಮೇಲೆ ಅವರಿಗೆ ಇನ್ನೆಷ್ಟು ಬೇಸರ ಆಗೋದಿಲ್ಲ ಅಲ್ವಾ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಎಂದು ಬಡಬಡಿಸಿದ್ಲು ಹುಡುಗಿ. ಅಲ್ಲ, ನಿಂಗೆ ಪೂರ್ತಿ ಮಾತನ್ನು ಕೇಳಿಸ್ಕೊಳ್ಳೋ ವ್ಯವಧಾನವೂ ಇಲ್ಲ ಅಲ್ವಾ, ಯಾವಾಗ ನೋಡಿದ್ರೂ ಮಧ್ಯದಲ್ಲಿ ಮಾತನಾಡ್ತೀಯ, ಆವಾಗಲೂ ಅಷ್ಟೇ ಇವಾಗಲೂ ಅಷ್ಟೇ ಎಂದು ಬಾಯಿ ತಪ್ಪಿ ಹೇಳಿದ ಹುಡುಗ. ಇವಾಗ ಅಂದರೆ ಓಕೆ, ಅವಾಗ ಅಂದರೆ ಏನು ಅರ್ಥ ಸರ್ ಎಂದು ಕೇಳಿದ್ಲು ಹುಡುಗಿ ಪ್ರಶ್ನಾರ್ಥಕವಾಗಿ. ತನ್ನ ಮಾತನ್ನು ತಾನೇ ನೆನೆದು ಬೆವರಿದ ಹುಡುಗ ಅದು ಅದು ಏನಿಲ್ಲ, ನಂಗೆ ಕೆಲಸ ಇದೆ ಎಂದು ಹೇಳಿ ಆಚೆ ಹೋಗುವವನ ಕೈ ಹಿಡಿದ ಹುಡುಗಿ, ಅಲ್ಲ ಸರ್, ಏನೋ ಹೇಳಬೇಕು ಎಂದು ಬಂದು ಹಾಗೆ ಹೋಗ್ತೀರಲ್ಲ, ಇದು ನ್ಯಾಯನಾ ಅಂದವಳ ಮುಖದಲ್ಲಿ ತುಂಟ ನಗು. ಅದು ಹೌದು, ಹೇಳಬೇಕು ಎಂದು ಬಂದೆ ಎಂದವನು ಅವಳ ನಗುವಲ್ಲಿ ಕಳೆದು ಹೋದ ಒಂದೆರಡು ಗಳಿಗೆ. ತನ್ನನ್ನು ನೋಡ್ತಾ ಮೈಮರೆತಿರುವ ಹುಡುಗನನ್ನು ಕಂಡು ಖುಷಿಯಾದರೂ ಸಹ ಹಲೋ ಸರ್, ಏನು ಹಾಗೆ ನಿಂತ್ಬಿಟ್ರೆ ಹೇಳಿ ಎಂದ್ಲು ತುಸು ಜೋರಾಗಿ. ಅವಳ ಧ್ವನಿಗೆ ಎಚ್ಚೆತ್ತ ಹುಡುಗ, ಅದಿವತ್ತು ಅಕ್ಕನನ್ನು ಹಾಗೆ ಬಿಟ್ಟರೆ ಅವರು ಬೇಸರವಾಗಿ ಕುಳಿತುಕೊಳ್ಳೋದು ಬಿಡ್ತಾಳೆ, ಅದಕ್ಕೆ ನಾವೆಲ್ಲ ಸೇರಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಎಂದು ಹೇಳಿದ ಹುಡುಗ ಏನು ಎಂಬಂತೆ ಅವನನ್ನೇ ದೃಷ್ಟಿಸಿತ್ತು ಹುಡುಗಿ. ಅದಕ್ಕೆ ಇವತ್ತು ರಾತ್ರಿ ಎಲ್ಲರೂ ಸಹ ಮೂವಿ ನೋಡುವ ಕುಳಿತುಕೊಳ್ಳುವ ಎಂದು ಹೇಳಿದ ಹುಡುಗ ಅಲ್ಲೇ ನಿಲ್ಲದೆ ಓಡಿಬಿಟ್ರೆ ಅವನ ಅವಸ್ಥೆ ಕಂಡು ಮುದ್ದಾಗಿ ನಕ್ಬಿಟ್ಟಿತ್ತು ಹುಡುಗಿ. ಇತ್ತ ತನ್ನ ರೂಮಿಗೆ ಬಂದು ಹುಡುಗ ಸ್ವಲ್ಪ ಕಾಲ ಸುಧಾರಿಸ್ಕೊಂಡು, ಅಯ್ಯೋ ದೇವ್ರೇ, ಅಲ್ಲಲ್ಲ ಆ ಚೋಟನ ನೆನಪಿಸ್ಕೊಳ್ಳೋ ಮಾರಮ್ಮ, ಯಾಕಮ್ಮ ನನಗೆ ಈ ಶಿಕ್ಷೆ, ಅವಳ ಕಣ್ಣನ್ನು ನೋಡಿ ನಾನು ಯಾಕೆ ಕಳೆದು ಹೋಗೋದು, ಆ ರೀತಿ ಆಗಬಾರ್ದು ಎಂದೇ ಅವಳು ಬಂದಾಗಿಂದ ಒಂದೊಂದು ನೆಪ ಹೇಳಿ ಅವಳನ್ನು ದೂರ ಇಡ್ತಿದ್ದೆ. ಮತ್ತು ಅವಳು ಸಿಕ್ಕಾಗೆಲ್ಲ ಕಂಡಾಗೆಲ್ಲ ಅವಳಿಗೆ ಬೈತಲೇ ಇದ್ದೆ, ಹಾಗಾದರೂ ಸರಿ ಅವಳು ನನ್ನಿಂದ ದೂರ ಇರಲಿ ಎಂದು. ಆದರೆ ಆ ಮೊಂಡು ಹುಡುಗಿಯೋ ಮತ್ತಷ್ಟು ಹತ್ತಿರವಾಗ್ತಿದ್ದಾಳೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಬೈಯೋದಕ್ಕೆ ಮನಸ್ಸು ಬರೋದಿಲ್ಲ. ಅಬ್ಬಾ, ಅವಳಿಗೆ ಬೈಯುವಾಗ ಎಷ್ಟು ಕಷ್ಟ ಆಗ್ತಿತ್ತು ಎಂದು ನನಗೆ ಮಾತ್ರ ಗೊತ್ತು. ಆದರೂ ಆ ಕಣ್ಣಲ್ಲಿ ಏನೋ ಜಾದು ಇದೆ, ಅಷ್ಟಿಲ್ಲದೆ ಅವಳು ನನ್ನ ಸೆಳೀತಾಳ. ಅವಳ ಮುಗ್ಧ ಕಣ್ಣಿನ ಮೋಡಿಗೆ ಬಿದ್ದರೆ ಅಲ್ವಾ ನಾನು ಅವಳನ್ನ ಅಷ್ಟು ಪ್ರೀತಿಸಿದ್ದು. ಈಗ ಅದು ನೆನಪು ಮಾತ್ರ ಅಷ್ಟೇ, ವಾಸ್ತವ ಬೇರೆಯೇ ಹೌದು. ಇದೇ ರೀತಿ ಮುಂದುವರೆದ್ರೆ ನಂಗೆ ತುಂಬ ಕಷ್ಟ ಆಗುತ್ತೆ. ಅದು ಅಲ್ಲದೆ ನಾನೀಗ ಪ್ರಣೀತಾಳನ್ನು ಮದುವೆ ಆಗೋ ಹುಡುಗ ಏನೇ ಮಾಡೋದಿದ್ರೂ ಅದನ್ನು ನೆನಪಿನಲ್ಲಿ ಇಟ್ಕೊಂಡು ಮುಂದುವರಿಬೇಕು. ಇಲ್ದಿದ್ದರೆ ನಾನು ಪ್ರಣೀತಾಳಿಗೆ ಮೋಸ ಮಾಡಿದಂತಾಗುತ್ತದೆ. ಆದರೆ ಅನುವನ್ನು ಮರೆಯಲು ನನಗೆ ಸಾಧ್ಯವೇ ಇಲ್ಲ. ಅವನು ಮರೀಲೇಬೇಕು. ಈಗ ಮುಂದೆ ಇದ್ದಾಳೆ ಎಂದು ನನಗೆ ಈ ರೀತಿ ಅನ್ನಿಸ್ತಿರ್ಬೋದು. ಇನ್ನೇನು ಅವಳು ಹೋಗ್ಬಿಡ್ತಾಳೆ, ಆಗ ನಾನು ಸಹ ಅವಳನ್ನು ಸುಲಭವಾಗಿ ಮರೆತು ಬಿಡ್ಬೋದು ಎಂದುಕೊಂಡವನ ಮನಸ್ಸು ಅವನನ್ನು ಪ್ರಶ್ನಿಸದೇ ಇರಲಿಲ್ಲ. ಅವಳು ಅಷ್ಟು ದೂರವಿದ್ದಾಗಲೇ ಅವಳನ್ನು ಮರೆಯಲಾಗಲಿಲ್ಲ.
ಈಗ ಮರುವೆಯಾ ಎಂದು. ಆದರೆ ಅದಕ್ಕೆ ಅವನ ಬಳಿ ಉತ್ತರವಿರಲಿಲ್ಲ. ಮನಸ್ಸು ಇನ್ನೂ ಸಹ ಅನುವನ್ನು ಬಿಟ್ಟುಕೊಡಲು ಒಪ್ಪಿಗೆ ನೀಡ್ತಿರಲಿಲ್ಲ. ಆದರೆ ಬುದ್ಧಿ ಅವಳ ತಪ್ಪನ್ನು ಎತ್ತಿ ತೋರಿಸ್ತಿತ್ತು. ಎರಡರ ಮಧ್ಯೆ ಸಿಲುಕಿದ ಹುಡುಗನ ಪರಿಸ್ಥಿತಿಯು ತ್ರಿಶಂಕುವಿನ ಸ್ಥಿತಿಯಾಗಿತ್ತು. ಬುದ್ಧಿಯ ಮಾತನ್ನು ಕೇಳುವುದೋ ಅಥವಾ ಮನಸ್ಸಿನ ಮಾತನ್ನು ಕೇಳುವುದೋ ಹುಡುಗನಿಗೆ ಒಂದು ಅರಿವಾಗ್ತಿರಲಿಲ್ಲ. ಕೊನೆಗೆ ಒಂದು ನಿರ್ಧಾರ ಮಾಡಿಕೊಂಡ ಹುಡುಗ ಇನ್ನು ಮುಂದೆ ಅನುವಿಂದ ದೂರವೇ ಇರಬೇಕು, ಬೈಯಲು ಸಹ ಅವಳನ್ನು ಮಾತನಾಡಿಸಬಾರದು ಎಂದು ನಿರ್ಧರಿಸಿಕೊಂಡವನ ಮೇಲೆ ಸ್ವಲ್ಪ ಸಮಾಧಾನವಾಯಿತು. ಆದರೆ ಆ ನಿರ್ಧಾರ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿರುವುದು ಎಂದು ಸಂದರ್ಭವೇ ನಿರ್ಧರಿಸಬೇಕು. ನೀನು ಹೇಗೆ ಮಾತನಾಡಿಸೋದಿಲ್ಲ ನಾನು ನೋಡಿಯೇ ಬಿಡುತ್ತೇನೆ. ಆ ಸಂದರ್ಭವನ್ನು ನಾನೇ ತಂದು ಒಡ್ಡುತ್ತೇನೆ ಎಂದು ವಿಧಿ ಗಹಗಹಿಸಿ ನಕ್ಕಿತ್ತು. ಕತೆ ಮುಂದುವರಿಯುತ್ತೆ. Thank you so much for watching.